ನಮಸ್ಕಾರ ವೀಕ್ಷಕರೇ, ಸೋಮವಾರ ಬಂತು ಅಂತ ಹೇಳಿದ್ರೆ ಪುತ್ತೂರಿನ ಹಲವಾರು ಜನ, ಹಲವಾರು ಮನೆಯವರು ಕೈಯಲ್ಲೊಂದು ಬ್ಯಾಗನ್ನ ಇಟ್ಕೊಂಡು ಪುತ್ತೂರದ ಸಂತೆಗೊರ ಪೋದು ಬರಡು ಅಂತ ಹೇಳಿ ಪುತ್ತೂರಿನತ್ತ ಹೆಜ್ಜೆ ಹಾಕ್ತಾರೆ. ತರಹೇವಾರಿಯಾಗಿರುವಂಥ ತರಕಾರಿಗಳನ್ನ, ದಿನಸಿ ಸಾಮಗ್ರಿಗಳನ್ನ, ಮನೆಗೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಆದರೆ ಇವತ್ತು ಪುತ್ತೂರಿನ ಸೋಮವಾರದ ಸಂತೆಯಲ್ಲಿ ಜನಸಂದಣಿ ಕಮ್ಮಿ ಆಗಿದೆ. ತುಂಬಾ ಜನ ಇಲ್ಲಿಗೆ ಬರ್ತಾ ಇದ್ರು, ಬೇಕಾಗಿರುವಂಥ ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ರು, ತರಕಾರಿಗಳನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ತುಂಬಾ ಜನ ಕಮ್ಮಿ ಇರುವಂಥದ್ದು ನಾವು ನೋಡ್ಬೋದು. ಸಂತೆಯನ್ನ ತುಂಬಾ ಜನ ಕಮ್ಮಿ ಇದ್ದಾರೆ. ಆ ತರಕಾರಿಗೆ ರೇಟ್ ಕೂಡ ಜಾಸ್ತಿ ಆಗಿದೆ, ಅದು ಕೂಡ ಒಂದು ರೀಸನ್ ಆಗಿರ್ಬೋದು. ಆದರೆ ಬಕ್ರೀದ್ ಕೂಡ ಇರುವಂಥದ್ದು, ಹಾಗಾಗಿ ಮುಸ್ಲಿಂ ವ್ಯಾಪಾರಸ್ಥರಿದ್ದಾರೆ, ಅವರು ಕೂಡ ಈ ಬಾರಿ ಸಂತೆಗೆ ವ್ಯಾಪಾರವನ್ನ ಮಾಡೋದಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಕೂಡ ಇಲ್ಲಿ ತುಂಬಾನೇ ಬಿಕೋ ಅಂತ ಹೇಳ್ತಾ ಇದೆ ನಮ್ಮ ಪುತ್ತೂರಿನ ಸಂತೆ. ಹಾಗಾಗಿ ನಾವು ನೋಡ್ಬೋದು, ನೀವು ವಿಜುವಲ್ ವಿಜುವಲನ್ನ ನೋಡ್ತಾ ಇದ್ದೀರಾ, ತುಂಬಾನೇ ಕಮ್ಮಿ ಆಗಿದ್ದಾರೆ ಜನ. ಹಾಗೇನೆ ವ್ಯಾಪಾರಸ್ಥರು ಕೂಡ ತುಂಬಾನೇ ಕಮ್ಮಿ ಆಗಿರುವಂಥದ್ದು. ತರಕಾರಿಯನ್ನ ಮಾರಾಟ ಮಾಡುವಂಥ ವ್ಯಾಪಾರಸ್ಥರು ಕೂಡ ತುಂಬಾ ಕಮ್ಮಿ ಸಂಖ್ಯೆಯಲ್ಲಿ ಕಾಣಿಸ್ತಾ ಇದ್ದಾರೆ. ಆ ಇಲ್ಲ ಅಂತ ಹೇಳಿದ್ರೆ ನಮಗೆ ಗೊತ್ತೇ ಇದೆ, ಪುತ್ತೂರಿನಲ್ಲಿ ಸೋಮವಾರದ ಸಂತೆ ಅಂತ ಹೇಳಿದ್ರೆ ಜನವೋ ಜನ. ಪುತ್ತೂರಿನಲ್ಲಿ ಸೋಮವಾರದ ದಿನ ಎಲ್ಲಿ ಜಾಸ್ತಿ ಜನ ಸೇರ್ತಾರೆ ಅಂತ ಹೇಳಿದ್ರೆ ಅದು ಪುತ್ತೂರಿನ ಸಂತೆಯಲ್ಲಿ ಅನ್ನುವಂಥದ್ದು ಪಕ್ಕ ಆಗಿತ್ತು ಎಲ್ರಿಗೂ. ಆದ್ರೆ ಇವತ್ತು ಸೋಮವಾರ, ಆದ್ರೆ ಇಲ್ಲಿ ಪುತ್ತೂರಿನ ಸಂತೆಯಲ್ಲಿ ಜನ ತುಂಬಾನೇ ಕಮ್ಮಿ ಇದ್ದಾರೆ. ಒಂದಿಷ್ಟು ಜನ ಬರ್ತಾ ಇದ್ದಾರೆ, ಕೆಲವೊಂದು ತರಕಾರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆದ್ರೆ ಜನಸಂಖ್ಯೆ ಅಂತೂ ತುಂಬಾನೇ ಕಮ್ಮಿ ಇದೆ. ಮಳೆ ಕೂಡ ಬರ್ತಾ ಇದೆ, ಹಾಗಾಗಿ ಕೂಡ ವ್ಯಾಪಾರಸ್ಥರು ಹಿಂದೇಟ್ ಹಾಕಿರ್ಬೋದು, ಹೋಗೋದು ಬೇಡ ಅಂತ. ಇನ್ನೊಂದು ಬಕ್ರೀದ್ ಇದೆ, ಹಾಗಾಗಿನೂ ಆಗಿರ್ಬೋದು. ಬಟ್ ಇದರ ಜೊತೆಗೆ ಜನ ಬರೋದಕ್ಕೆ ಅಂತ ಹೇಳಿದ್ರೆ ತರಕಾರಿಗೆ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಮನೆಯಲ್ಲೇನಾದ್ರೂ ಇದ್ರೆ ಅದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಕೂಡ ಹಾಕೊಂಡಿರ್ಬೋದು, ಗೊತ್ತಿಲ್ಲ. ಬಟ್ ವ್ಯಾಪಾರ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಇಲ್ಲಿರುವಂತ ಕೆಲವೊಂದಿಷ್ಟು ವ್ಯಾಪಾರಸ್ಥರ ಕೇಳೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು?
ಬಸವರಾಜ್ ಅಂತ.
ಹೇಗುಂಟು ವ್ಯಾಪಾರ ಇವತ್ತು?
ವ್ಯಾಪಾರ ಡಲ್ಲು,
ಡಲ್ಲು. ಜನ ಬರ್ತಿದ್ದಾರಾ?
ಜನ ಇಲ್ಲ,
ಇಲ್ಲ, ಬಕ್ರೀದ್ ಆಗಿರೋದ್ರಿಂದನಾ ಅಥವಾ ಮಳೆ ಬಂತು ಅಂತ?
ಮಳೆ ಬತ್ತು ಅಂತ.
ಹಾ, ವ್ಯಾಪಾರ ಇಲ್ಲ. ಕಷ್ಟ ಆಗುತ್ತಾ ಮಳೆ ಬಂದ್ರೆ ನಿಮಗೆ ಇಲ್ಲಿ?
ಇನ್ನೇನು ಕಷ್ಟ ಅಲ್ವ, ಇನ್ನೇನು ಸಹ.
ಹಾ, ಹೇಗುಂಟು ರೇಟ್ ಎಲ್ಲ? ಜಾಸ್ತಿ ಆಗಿದೆ ಅಲ್ವಾ ತುಂಬಾ?
ರೈಟ್ ಅಲ್ಲೇ ಜಾಸ್ತಿ ಪ್ರಿಯ, ಹುಣಸೂರು, ಮೈಸೂರು ಅಲ್ಲೇ ಇಪ್ಪತ್ತು ರೂಪಾಯಿ ಕಟ್ಟಾಗಿರ್ತದೆ.
ಹಾ
ಇಲ್ಲಿ ಮಾರೋದು ಅಸ್ಲಿಗೆ ಹಾಗೆ ಮೂವತ್ತು ರೂಪಾಯಿಗೆ ಎರಡು ಹಿಂಗೆ
ಹಾ, ಜನ ಬರೋದಂತೂ ಕಮ್ಮಿ ಆಗಿದೆ.
ಕಮ್ಮಿ ಜನ.
ಓಕೆ, ಇವಾಗ ಇವತ್ತು ಸೋಮವಾರ ಸಂತೆ, ನೀವು ಪ್ರತಿ ಸೋಮವಾರ ಬರ್ತಾ ಇರ್ತೀರಾ?
ಹ್ಞೂ ಬರ್ತೈತೆ, ಬರ ಬರ್ತದೆ, ಸುಮಾರು ಬರ್ತದೆ.
ಹ್ಮ್, ಬರ್ತಾ ಇರ್ತೀರಾ. ಬಟ್ ಪ್ರತಿ ಸೋಮವಾರಕ್ಕೂ ಇವತ್ತಿನ ಸೋಮವಾರಕ್ಕೂ ಏನಾದ್ರೂ ವ್ಯತ್ಯಾಸ ಇದೆ ಅಂತ ಅನ್ಸುತ್ತಾ? ಕಮ್ಮಿ ಇದ್ದಾರೆ ಏನಾದ್ರೂ, ಜನ ಕಮ್ಮಿ ಇರೋದು?
ಜನ ಕಮ್ಮಿನೇ ಹೊರ್ತು ಜನ ಸಂತೆ ಇಲ್ವಲ್ಲ, ಭಾಳ ಕಮ್ಮಿ.
ನಮಸ್ತೆ ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಹೇಗುಂಟು ಸರ್ ವ್ಯಾಪಾರ?
ವ್ಯಾಪಾರ ಅಂತ ಸಾಧಾರಣ ಅಷ್ಟು ಅಷ್ಟು ಜೋರೇನಿಲ್ಲ, ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ, ಮೀಡಿಯಮ್ ವ್ಯಾಪಾರ.
ಹ್ಮ್ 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 ಜನ ಇವತ್ತು ಬರ್ತಿದ್ದಾರಾ?
ಜಲ ಸ್ವಲ್ಪ ಜನ ಬರ್ತಾರೆ, ಮಾಮೂಲಿ ಅಷ್ಟು ಜನ ಬರಲಿಲ್ಲ, ಇವತ್ತು ಕಮ್ಮಿ ಬಂದಿದ್ದಾರೆ, ಕಮ್ಮಿ ಬಂದಿದ್ದಾರೆ.
ಹ್ಮ್ ಹ್ಮ್
ವ್ಯಾಪಾರ ಅಷ್ಟು ಜೋರಿಲ್ಲ, ಮೊನ್ನೆ ಅಷ್ಟು ವ್ಯಾಪಾರ ಇಲ್ಲ, ಇವತ್ತು ಸ್ವಲ್ಪ ಸ್ವಲ್ಪ ವ್ಯಾಪಾರ ಅಷ್ಟೆ.
ಹ್ಮ್ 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 ರೇಟ್ ಎಲ್ಲ ಹೇಗುಂಟು ತರಕಾರಿಗೆ?
ರೇಟೆಲ್ಲ ತರಕಾರಿ ಟಮಟೆ ನಲ್ವತ್ತು ಐವತ್ತು ರೂಪಾಯಿ ಇದೆ, ಸೊಪ್ಪೆಲ್ಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದೆ, ಹೀಗೆ ಜಾಸ್ತಿ.
ಹ್ಮ್ ಹ್ಮ್ ಜಾಸ್ತಿ ಆಗಿದೆ. ನೀವು ಪ್ರತಿ ಸೋಮವಾರ ಬರ್ತೀರಾ ಇಲ್ಲಿಗೆ ಸಂತೆ?
ಪ್ರತಿ ಸೋಮವಾರ ಬರೋದು, ಬರ್ತೀವಿ.
ಹಾ, ಬರ್ತೀರಾ. ಪ್ರತಿ ಸೋಮವಾರಕ್ಕೂ ಇವತ್ತಿನ ಸೋಮವಾರಕ್ಕೂ ಏನಾದರೂ ವ್ಯತ್ಯಾಸ ಕಾಣಿಸ್ತಿದ್ಯಾ ನಿಮಗೆ?
ಶಿವ ಸ್ವಲ್ಪ ಇವಾಗ ಇವಾಗ ವ್ಯತ್ಯಾಸ ಇದೆ, ಮತ್ತು ಬಾಕಿ ಸೋಮವಾರದಲ್ಲಿ ಸ್ವಲ್ಪ ವ್ಯಾಪಾರ ಇತ್ತು, ಇವತ್ತು ಸ್ವಲ್ಪ ವ್ಯಾಪಾರ ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಬಂಡವಾಳ ಮಾಲ್ಗೆ ರೇಟ್ ಜಾಸ್ತಿ, ವ್ಯಾಪಾರ ಕಮ್ಮಿ.
ಹ್ಮ್ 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 ಎಷ್ಟು ಗಂಟೆ ತನಕ ಇರ್ತೀರಾ ಸಂಜೆ?
ಹೀಗೆ ಸಂಜೆ ಒಂದು ಎಂಟು ಗಂಟೆ ಎಂಟು ಗಂಟೆ ತನಕ ಇರ್ತದೆ.
ಹ್ಮ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದಿದ್ದೀರಾ?
ರಾತ್ರಿ ನಾಲ್ಕು ಗಂಟೆಗೆ ಬಂದಿದ್ದು, ರಾತ್ರಿ ನಾಲ್ಕು ಗಂಟೆಗೆ ಬಂದು ಇಲ್ಲಿ ತೆಳಗಿದ್ದು, ಇವಾಗ ಬೆಳಗ್ಗೆಯಿಂದ ವ್ಯಾಪಾರ ಮಾಡಿದ್ದು.
ಹಾಂ, ರಾತ್ರಿ ಬಂದಿದ್ದೀರಾ. ಹ್ಮ್ Okay, thank you sir. Sir, ನಿಮ್ಮ ಹೆಸರು?
ಕುಮಾರ್ ಅಂತ.
ಹೇಗಿದೆ ವ್ಯಾಪಾರ?
ವ್ಯಾಪಾರ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ ಹಾಂ
ಅಂದರೆ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ವ್ಯಾಪಾರ ಜನ ಕಡಿಮೆ ಇದ್ದಾರೆ, ವ್ಯಾಪಾರ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ ರೇಟೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿದೆ.
ರೇಟ್ ಎಲ್ಲ ಹೇಗಿದೆ ತರಕಾರಿ? ಹ್ಮ್
ಈಗ ಹಬ್ಬದ ಪ್ರಯುಕ್ತ ಟೊಮೊಟೊ ಎಲ್ಲ ಡಿಮ್ಯಾಂಡ್ ಆಗಿದೆ, ಮತ್ತು ಈರುಳ್ಳಿ ಡಿಮ್ಯಾಂಡ್ ಆಗಿದೆ, ಆಲೂಗೆಡ್ಡೆ ಡಿಮ್ಯಾಂಡ್ ಆಗಿದೆ, ತರಕಾರಿ ಟೋಟಲಿ ಎಲ್ಲ ಡಿಮ್ಯಾಂಡ್ ಆಗಿದೆ, ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಇದೆ.
ಹ್ಮ್ ಡಿಮಾಂಡ್ ಇದೆ. ಓಕೆ. ಏನಾದರೂ ನೀವು ಸ್ವಲ್ಪ ಕಮ್ಮಿಗೆ ಏನಾದರೂ ಕೊಡ್ತಾ ಇದ್ದೀರಾ ಹೇಗೆ?
ಕಮ್ಮಿಗೆ ಅಂದರೆ ಈಗ ಅಲ್ಲಿಂದ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ವ್ಯಾಪಾರ ವ್ಯಾಪಾರದವರೆಲ್ಲ ಕೊಡ್ತಾರೆ ಒಟ್ಟಿಗೆ.
ಹಾಂ ಹ್ಮ್ ಪ್ರತಿ ಸೋಮವಾರ ಬರ್ತೀರಾ ಇಲ್ಲಿಗೆ?
ಪ್ರತಿ ಸೋಮವಾರ ಪ್ರತಿ ಸೋಮವಾರ ಕಮ್ಮಿ ಇದೆ, ಜನ ಕಮ್ಮಿ ಇದೆ.
ಬರ್ತೀರಾ, ಬಟ್ ಈ ಸೋಮವಾರ ಸ್ವಲ್ಪ ಕಮ್ಮಿ ಇದೆ. ಹ್ಮ್
ಅಂದರೆ ತರಕಾರಿ ಡಿಮ್ಯಾಂಡ್ ಇದೆ, ಜನ ಕಡಿಮೆ ಇದೆ ಅಷ್ಟೇ ಹಬ್ಬ ಇರೋದ್ರಿಂದ.
ಕಮ್ಮಿ ಇದೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಹಾಂ, ನಾನು ವೇದಶ್ರೀ ಅಂತ.
ಹಾಂ, ಹೇಗುಂಟು ವ್ಯಾಪಾರ ಇವತ್ತು?
ಹಾಂ, ಇವತ್ತು ಒಳ್ಳೆ ವ್ಯಾಪಾರ ಇದೆ.
ಒಳ್ಳೆ ವ್ಯಾಪಾರ ಇದೆ, ಬಟ್ ಸಂತೆ ಅಂತೂ ಬಿಕೋ ಅಂತ ಹೇಳ್ತಾ ಉಂಟು.
ಹಾಂ.
ಹಾಗಾಗಿ
ಹ್ಞೂ, ಅಂದರೆ ಅವ್ರದ್ದು ಹಬ್ಬ ಸಹ ಇತ್ತಲ್ಲ, ಅದರ ಇದಿರ್ಬೋದು ಮೋಸ್ಟ್ಲಿ. ಹಾಂ, ಜನ ಬರ್ತಾ ಇದ್ದಾರೆ, ಜನ ಒಳ್ಳೆ ಜನ ಇದ್ದಾರೆ.
ಹಾಗಾಗಿ ಜನ ಅಂತೂ ಇಲ್ಲಿಗೆ ಬರ್ತಾ ಇದ್ದಾರೆ. ಹ್ಮ್ ರೇಟ್ ಹ್ಮ್ ಜನ ಇದ್ದಾರೆ.
ಹಾಂ.
ರೇಟ್ ಎಲ್ಲ ಹೇಗಿದೆ ತರಕಾರಿದು?
ಹ್ಞೂ, ತರಕಾರಿಗೆ ಟೊಮೆಟೊ ನಾವು ಇವತ್ತು ಇಲ್ಲಿಗೆ ನಾವು ಅರವತ್ತು ರೂಪಾಯಿ ಮಾರ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಟೈಪ್ ರೇಟ್ಸ್ ಮಾಡ್ತಾ ಇರ್ತಾರೆ, ಅದು ನಮಗೆ ಗೊತ್ತಿಲ್ಲ. ನಮ್ಮ ಇದರಲ್ಲಿ ನಾವು ಸಿಕ್ಸ್ಟಿ ರುಪೀಸ್ ಮಾರ್ತಾ ಇದ್ದೀವಿ.
ಹ್ಮ್ ಪ್ರತಿ ಸೋಮವಾರ ಬರ್ತೀರಾ ನೀವು ಇಲ್ಲಿಗೆ?
ಹಾಂ, ಪ್ರತಿ ಸೋಮವಾರ ಇರ್ತೀವಿ. ಮತ್ತು ನಮ್ಮದು ಶಾಪ್ ಎ ಪಿ ಎಮ್ ಸಿಲಿದೆ, ಶ್ರೀಕೃಷ್ಣ ಟ್ರೇಡರ್ಸ್ ಅಂತೇಳಿ.
ಹ್ಮ್
ಅಲ್ಲಿ ವಾ ಫುಲ್ಲು ವಾರ ಇಡೀ ಅಲ್ಲಿ ಬಿಸ್ನೆಸ್ ಇರುತ್ತೆ. ವೀಕ್ ಒನ್ಸ್ ನಾವು ಇಲ್ಲಿಗೆ ಬರ್ತೀವಿ.
ಹಾಂ, ಪ್ರತಿ ಸೋಮವಾರಕ್ಕಿಂತಲೂ ಇವತ್ತಿನ ಸೋಮವಾರ ಸ್ವಲ್ಪ ಕಮ್ಮಿ ಇದೆಯಾ ಹೇಗೆ ಅಂತ?
ಈ ಜನ ಪರವಾಗಿಲ್ಲ, ಅಂದರೆ ರೀಸನೇಬಲ್, ಮಾಮೂಲಿ. ಅಂದರೆ ಅಂತ ತುಂಬ ಅಂತ ಹೇಳಲಿಕ್ಕಾಗಲ್ಲ, ಕಮ್ಮಿ ಅಂತ ಸಹ ಹೇಳಲಿಕ್ಕಾಗೋದಿಲ್ಲ.
ಹ್ಮ್ ಇದ್ದಾರೆ, ಬರ್ತಾ ಇದ್ದಾರೆ.
ಓಕೆ, ಇದ್ದಾರೆ ಒಟ್ಟಿನಲ್ಲಿ. ಹಾಂ, ಹ್ಞೂ, ಜನ ಇದ್ದಾರೆ. ವ್ಯಾಪಾರ ವ್ಯಾಪಾರಸ್ಥರು ತುಂಬ ಕಮ್ಮಿ ಇದ್ದಾರೆ.
ವ್ಯಾಪಾರಸ್ಥರು ಕಮ್ಮಿ ಆಗಿದೆ.
ಅಂದರೆ ಆ ಹಬ್ಬ ಇದ್ದ ಕಾರಣ ಇರ್ಬೋದು, ಮತ್ತು ಗೌರ್ಮೆಂಟ್ ವೆಕೇಷನ್ಸ್ ಉಂಟು ಇವತ್ತು, ಹಾಗೆ ಸಹ ಇರ್ಬೋದು.
ಹೌದು ಹೌದು. Thank you.
Sir, ನಾ ಮೋಹನ್ ಅಂತ.
ಹಾಂ
ಇಲ್ಲೇ ಪರವಾಗಿಲ್ಲ ಸಂತೆ. ಬೆಳಗ್ಗೆ ಸ್ವಲ್ಪ ಇವತ್ತು ಹಬ್ಬ ಆದ ಕಾರಣ ಸ್ವಲ್ಪ ಅಂದರೆ ಮುಸ್ಲಿಂ ಪೈಕಿಯವರು ಸ್ವಲ್ಪ ವ್ಯಾಪಾರದಲ್ಲಿ ಅವ್ರು ಇದ್ದರೆ ಸ್ವಲ್ಪ ಅಂತಲೂ ಜನಗಳು ಇದ್ದಾರೆ ಇಲ್ಲಿಯ ಅಭಿಪ್ರಾಯದಲ್ಲಿ. ಆದರೂ ನಮ್ಮದೊಂದು ಒಳ್ಳೆಯ ಸಲಹೆ ಪ್ರಕಾರ ಎಲ್ಲರೂ ಇದ್ದರೆ ಸ್ವಲ್ಪ ಚೆಂದ, ವ್ಯಾಪಾರ ಸ್ವಲ್ಪ ಕ್ರೌಡ್ ಇರ್ತದೆ.
ಒಂದು ವ್ಯವಹಾರ ರೀತಿಯಲ್ಲಿ ಚಂದ ವ್ಯವಹಾರ ನಡ್ಕೊಂಡು ಹೋಗ್ತದೆ. ಮತ್ತು ಸ್ವಲ್ಪ ಸ್ವಚ್ಛತೆಯಲ್ಲಿ ಸ್ವಲ್ಪ ಒಳ್ಳೆ ಇದ್ರ ನೋಡಿದರೆ ನಮಗೂ ಒಂದು ಒಂದು ಒಳ್ಳೆಯ ರೀತಿಯಲ್ಲಿ ಅಭಿಪ್ರಾಯ ಆಗ್ತದೆ. ಸ್ವಚ್ಛ ಸ್ವಚ್ಛತೆ ಸ್ವಚ್ಛತೆಯಲ್ಲೂ ಒಳ್ಳೇದಿದ್ದರೆ ಚಂದ. ಮತ್ತು ಜನಗಳು ಸ್ವಲ್ಪ ಕಡಿಮೆ. ಆದರೂ ಚಿಲ್ಲರೆ ವ್ಯಾಪಾರ ಮಾಮೂಲಿ ಬರುವಂಥವ್ರು ನಮ್ಮವ್ರು ಯಾರೆಲ್ಲ ಇದ್ದಾರೋ ಅವರೆಲ್ಲರೂ ಪ್ರತಿಯೊಬ್ಬರು ಬಂದಿದ್ದಾರೆ. ಅವರು ಅವ್ರು ಮಾಮೂಲಿ ಡೈಲಿ ಏನು ಸಾಮಾನು ಕೊಂಡೋಗ್ಬೇಕು ಅದನ್ನು ಪ್ರತಿಯೊಂದು ಕೊಂಡೋಗಿದ್ದಾರೆ. ನಮ್ಮಲ್ಲಿ ಪ್ರಯತ್ನ ಆಗುವಷ್ಟು ನಾವು ತರಕಾರಿಗಳು, ಸೊಪ್ಪು ಸದಸ್ಯಗಳು ಏನಾದರೂ ತರ ತರಕಾರಿಗಳು ಪ್ರತಿಯೊಂದು ನಾವು ಇವತ್ತು ಸಂತೆಲಿ ಆದ ಆಗುವಷ್ಟು ಪ್ರಯತ್ನ ಮಾಡಿಸಿದ್ದೇವೆ. ನಾವು ನಮ್ಮ ನಮ್ಮಲ್ಲಿ ಕೂಡಷ್ಟು ಮಾಡಿದ್ದೇವೆ. ಆದರೂ ಅವ್ರು ಸ್ವಲ್ಪ ಕಡಿಮೆ ಇದ್ದಾರೆ. ಆದರೂ ವ್ಯವಹಾರ ಸ್ವಲ್ಪ ಕಡಿಮೆನೇ ಇವತ್ತು. ಯಾವಾಗಲೂ ಆಗೋದಕ್ಕಿಂತ ವ್ಯವಹಾರ ಸ್ವಲ್ಪ ಕಡಿಮೆನೇ ಇದೆ. ಆದರೂ ಹಬ್ಬ ಇರೋ ಕಾರಣ ನಾವು ಸುಧಾರಿಸ್ಕೊಂಡು ಹೋಗ್ತೀವಿ. ಮತ್ತು ಈಗ ಅಂಥ ಸೀಸನ್ ಏನಲ್ಲ ಇವಾಗ, ಅನ್ ಸೀಸನ್ನೇ ಸ್ವಲ್ಪ. ಇನ್ನು ಸೀಸನ್ ಬರಬೇಕಂತ ಇನ್ನೂ ಒಂದು ಮಂತು ಆಲ್ಮೋಸ್ಟ್ ನಾವು ವೇಟ್ ಮಾಡಲೇಬೇಕು ಕಂಪಲ್ಸರಿ. ಸೊ ನೋಡೋಣ ಹೇಗೆ ಇದು ಯಾವ ಥರ ಆಗ್ತದೆ ನೋಡೋ, ಮುಂದೆ ಪ್ರಯತ್ನ ಯಾವ ಥರ ಆಗ್ತದೆ, ಸ್ವಲ್ಪ ಮುಂದೆ ಇಂಪ್ರೂವ್ಮೆಂಟ್ ಅಲ್ಲ ವ್ಯವಹಾರ ಬರ್ತದೆ, ನೆಕ್ಸ್ಟ್ ವ್ಯವಹಾರ ಖಂಡಿತ ಬರ್ತದೆ. ಇನ್ನೂ ಒಂದು ತಿಂಗಳು ಟೈಮ್ ಬೇಕಷ್ಟೆ.
ಪ್ರತಿ ಸೋಮವಾರ ಜನಜಂಗುಳಿಯಿಂದ ಕೂಡ್ತಾ ಇದ್ದಂತಹ ಪುತ್ತೂರಿನ ಸಂತೆ ಇವತ್ತಂತೂ ಖಾಲಿ ಖಾಲಿ ಹೊಡಿತಾ ಇದೆ. ಜನ ಸಂಖ್ಯೆ ಕೂಡ ಕಮ್ಮಿ ಆಗಿದೆ, ವ್ಯಾಪಾರಸ್ಥರ ಸಂಖ್ಯೆ ಕೂಡ ಕಮ್ಮಿ ಆಗಿದೆ. ಒಂದು ಮಳೆ ಬರೋದ್ರಿಂದ ಆಗಿರ್ಬೋದು, ಇನ್ನೊಂದು ಮುಸ್ಲಿಮರ ಹಬ್ಬ ಇದೆ ಅದರಿಂದ ಆಗಿರ್ಬೋದು, ಇನ್ನೊಂದು ಗೌರ್ಮೆಂಟ್ ರಜೆ ಇದೆ, ಹಾಗಾಗಿ ತುಂಬಾ ಜನರಿಗೆ ರಜೆ ಇದೆ, ಹಾಗಾಗಿ ಅವರು ಮನೆಯಲ್ಲೇ ಇದ್ದಾರೆ, ಸಂತೆಯತ್ತ ಮುಖ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಒಟ್ಟಿನಲ್ಲಿ ಪುತ್ತೂರಿನ ಸಂತೆಯಂತೂ ಇವತ್ತು ಬಿಕೋ ಅಂತ ಹೇಳ್ತಾ ಇದೆ. ವ್ಯಾಪಾರಸ್ಥರು ಕಮ್ಮಿ ಆಗಿದ್ದಾರೆ, ಜನ ಕೂಡ ಸಂತೆಗೆ ಬರುವಂಥ ಸಂಖ್ಯೆ ಕೂಡ ಕಮ್ಮಿ ಆಗಿರುವಂಥದ್ದು. ಕೆಲವೊಂದಿಷ್ಟು ವ್ಯಾಪಾರಿಗಳು ಇದ್ದಾರೆ, ಅವರಿಗೆ ಒಂದಿಷ್ಟು ವ್ಯಾಪಾರಗಳು ಆಗ್ತಾ ಇದೆ. ಆದರೆ ಪ್ರತಿ ಸೋಮವಾರ ಆಗೋ ರೀತಿಯಂಥ ವ್ಯಾಪಾರ ಖಂಡಿತವಾಗ್ಲೂ ಈ ಒಂದು ಸೋಮವಾರ ಇಲ್ಲ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಸುಧಾಕರ್ ಪಟೇಲ್ ಜೊತೆ ಸುಮಿತ್ರಾ ಬಿ, suddi news Puttur.
Vivekananda ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Email S S zero one six P U C at Gmail dot com. Website W W W dot Vivekananda P U C dot com.